ಈ ಒಂದು ಪ್ರತಾಪ್ ಅವರ ನಿಜ ಗುಣ ಮೆಚ್ಚಲೇಬೇಕು. ಯಾಕಂದ್ರೆ ಅವರು ಮುಂಚೆಯಿಂದಲೂ ಕೂಡ ಹೇಳ್ತಾ ಇದ್ರು, ಅಂದ್ರೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಮೇಲಿಂದ ಕೂಡ ಹೇಳ್ತಾ ಇದ್ರು, ನಾನು ಒಂದು ಬೈಕನ್ನು ಎಲೆಕ್ಟ್ರಿಕ್ ಸ್ಕೂಟರ್ ಗೆದ್ದಿದ್ದೀನಲ್ಲ ಅದನ್ನ ದಾನ ಮಾಡ್ಬಿಡ್ತೀನಿ ಅಂತ. ಅದೇ ರೀತಿಯ ಒಂದು ಪ್ರೂವ್ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ವಿಡಿಯೋವನ್ನು ಕೂಡ ಶೇರ್ ಮಾಡ್ಕೊಂಡಿದ್ದು, ಆ ವಿಡಿಯೋನಲ್ಲಿ ಯಾರಿಗೆ ಕೊಟ್ಟಿದ್ದೀನಿ, ಆ ಹುಡುಗ ಹೇಗಿದ್ದಾನೆ ಅಂತ ಒಂದು ಬ್ಯಾಕ್ಗ್ರೌಂಡ್ ಏನು ಎಲ್ಲವನ್ನೂ ಕೂಡ ವಿವರಿಸಿದ್ದಾರೆ. ಒಂದು ಬಡ ಹುಡುಗನಿಗೆ ತಂದೆ ಇಲ್ಲ, ತಾಯಿನ ನೋಡ್ಕೋತಿದ್ದಾನೆ. ಸೊ ಬೆಳಗ್ಗೆ ಹೊತ್ತು ಒಂದು ರೀತಿಯಲ್ಲಿ ಒಂದು ಗಾಡಿಯಲ್ಲಿ ಕೆಲಸವನ್ನ ಮಾಡ್ತಾನೆ, ತಿಂಡಿ ಗಾಡಿಯಲ್ಲಿ. ನಂತರ ಸಂಜೆ ಹೊತ್ತು ಡೆಲಿವರಿ ಬಾಯ್ಗೆ ಕೆಲಸ ಮಾಡ್ತಾನೆ ಸ್ವಿಗ್ಗಿ ಝೊಮ್ಯಾಟೋದಲ್ಲಿ. ಸೊ ಅಂಥವನಿಗೆ ಒಂದು ಎಲೆಕ್ಟ್ರಿಕ್ ಸ್ಕೂಟರನ್ನು ಕೊಟ್ಟಿರ್ತಾರೆ. ಅವರ ಫ್ರೆಂಡ್ಸ್ ಕೂಡ ದುಡ್ಡು ಇಸ್ಕೊಂಡೆಲ್ಲ ಮೋಸ ಮಾಡಿಬಿಟ್ಟಿರ್ತಾರೆ. ಇದ್ದಂಥ ಬೈಕ್ ಕೂಡ ಒಂದು ರೀತಿಯಲ್ಲಿ ಲಾಸ್ ಆಗಿಬಿಡುತ್ತೆ. ಸೊ ಹೀಗಾಗಿ Drone Prathap ಅವರ ಒಂದು ಟೀಮ್ ಇದೆಯಲ್ಲ, ಅದನ್ನ ಕರೆಕ್ಟಾಗಿ ಒಂದು ಹುಡುಗನನ್ನ ಸೆಲೆಕ್ಟ್ ಮಾಡಿರ್ತಾರೆ. ಅಂತ ಒಂದು ಹುಡುಗನಿಗೆ ಹೋಗಿ ಸರ್ಪ್ರೈಸ್ ಕೊಡ್ತಾರೆ. ಅವರ ಒಂದು ಮನೆಗೂ ಕೂಡ ಹೋಗ್ತಾರೆ ಪ್ರತಾಪ್ ಅವರು. ಗಾಡಿಗೆ ಪೂಜೆನೂ ಕೂಡ ಮಾಡಿಸಿ ಒಂದು ಹುಡುಗನ ಜೊತೆ ರೈಡ್ ಕೂಡ ಹೋಗ್ತಾರೆ. ಪ್ರತಾಪ್ ಅವರು ನಿಮ್ಮ ನಿಮಗೆ ಒಂದು ಗಾಡಿ ಸಿಗ್ತಾ ಇದೆ, ಒಳ್ಳೇದಾಗ್ಲಿ, ಈ ಒಂದು ಗಾಡಿಯಿಂದ ನಿಮ್ಗೆ ಯಶಸ್ಸು ಸಿಗ್ಲಿ, ಇನ್ನಷ್ಟು ಎತ್ತರಕ್ಕೆ ಬೆಳೀರಿ, ನಮ್ಮ ಒಂದು ಕಣ್ಮುಂದೆ ನೀವು ಚೆನ್ನಾಗಾಗಬೇಕು, ನಾವು ನೋಡಬೇಕು ಅಣ್ಣ. ಸೊ ಈಗೊಂದು ಹೇಳುತ್ತಾ Drone Prathap ಅವರೊಂದು ಬೈಕನ್ನು ಕೂಡ ಕೊಡ್ತಾರೆ. ಬಹಳಷ್ಟು ರೀತಿಯಲ್ಲಿ ಖುಷಿಯಾಗಿದೆ, ಫ್ಯಾನ್ಸ್ಗಳು ಕೂಡ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಪ್ರತಾಪ್ ಅವರು ಒಂದು ಒಳ್ಳೆ ಕೆಲಸ ಅಂತ ಹೇಳ್ಬೋದು, ಎಲ್ಲರಿಗೂ ಕೂಡ ಇಷ್ಟ ಆಯಿತು. ಸುದೀಪ್ ಸರ್ ಕೂಡ ಮೆಚ್ಕೊಂಡಿದ್ದಾರೆ. ಒಂದು ವಿಚಾರ ತಿಳಿದು ಪ್ರತಿಯೊಬ್ಬರಿಗೂ ಕೂಡ ಒಂದು ವಿಚಾರ ತಿಳಿದು, ಯಾಕಂದ್ರೆ ನಿನ್ನೆ ಒಂದು ವಿಡಿಯೋನು ಕೂಡ ಶೇರ್ ಮಾಡ್ಕೊಂಡ್ರಲ್ಲ, ಸೊ ಪ್ರತಿಯೊಬ್ಬರು ಕೂಡ ಬಿಗ್ ಬಾಸ್ ಟೀಮ್ ಮೆಂಬರ್ಸ್ ಕೂಡ ನೋಡಿದ್ದಾರೆ, ಪ್ರತಿಯೊಬ್ಬರು ಕೂಡ ಖುಷಿ ಪಟ್ಟಿದ್ದಾರೆ. ಒಂದು ರೀತಿಯಲ್ಲಿ ಪ್ರತಾಪ್ ಅವರು ಹೇಳಿದಂಥ ಮಾತನ್ನ ಉಳಿಸ್ಕೊಂಡಿದ್ದಾರಲ್ಲ, ಅದರಿಂದಾಗಿ ಎಲ್ಲರಿಗೂ ಕೂಡ ಇಷ್ಟವಾಗಿದೆ, ಖುಷಿಯಾಗಿದೆ. ನೀವೇನಂತೀರಾ ಇದ್ರ ಬಗ್ಗೆ? ಕರೆಕ್ಟಾಗಿ ಮಾಡಿದ್ದಾರಲ್ವಾ ಪ್ರತಾಪ್ ಅವರು? ನಿಜಕ್ಕೂ ಒಂದು ಒಳ್ಳೆ ಕೆಲಸ ಅಲ್ವಾ? ಕಮೆಂಟ್ ಮಾಡಿ.